ಹಾಯ್, ಹಲೋ, ನಮಸ್ತೆ. ನಾನು Sheela C Shetty, fashion and lifestyle journalist. ನೀವು ನೋಡ್ತಾ ಇದ್ದೀರಾ Vishwavani TV special. Senior actress Vidyamurthy ಅವರು ಯಾರಿಗೆ ತಾನೇ ಗೊತ್ತಿಲ್ಲ? ಹೌದು, ನೀವು ಗೆಸ್ ಮಾಡ್ತಿರೋದು ಸರಿಯಾಗೇ ಇದೆ. ಈ ದಿನ ನಾವು ವಿದ್ಯಾ ಮ್ಯಾಮ್ ಮನೆ ಮುಂದೆ ಇದ್ದೀವಿ. ಅವ್ರ ಜೊತೆ ಸ್ವಲ್ಪ ಹರಟೆ ಹೊಡೆಯುತ್ತಾ ಹೋಮ್ ಟೂರ್ ಮಾಡೋಣವಾ? ಬನ್ನಿ ಹಾಗಾದ್ರೆ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಬನ್ನಿ ಬನ್ನಿ ಬನ್ನಿ. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Ma'am.
ನಿಮಗೆ ಕಾಯ್ತಾ ಇದ್ದೆ.
Oh, thank you very much. You are looking very beautiful.
Okay. Oh, thank you, thank you. ಎಷ್ಟು ವರ್ಷಗಳಾಗಿ ಹೋಯ್ತು ನೋಡಿ.
ಹೌದು ಮ್ಯಾಮ್, ಬಹಳಷ್ಟು ವರ್ಷಗಳಾಯಿತು ನಾವು ಮೀಟ್ ಮಾಡಿ.
ಬನ್ನಿ ಬನ್ನಿ. ಹೌದು, ಅವಾಗ ಯಾವಾಗಲೂ ಒಂದು ಫಂಕ್ಷನಲ್ಲಿ ಮೀಟ್ ಮಾಡಿದ್ವಿ,
ಹೌದು, ಅದಕ್ಕಿಂತ ಮುಂಚೆ ಒಂದು ಇಂಟರ್ವ್ಯೂನೋ.
ಇಂಟರ್ವ್ಯೂ ಇಲ್ಲಿ. ಹೌದು ಹೌದು.
ಹೌದು ಹೌದು.
ಹಾಂ
ಓಕೆ ಮ್ಯಾಮ್, ಇವತ್ತು ಏನಂದರೆ ನಿಮ್ಮ ಮನೆಯ ಟೂರು, ಹೋಮ್ ಟೂರು.
ಹಾಂ ಹಾಂ.
ಹೌದು, ನಿಮ್ಮ ಹತ್ರ ಒಂದಿಷ್ಟು ಮಾತಾಡ್ತಾ ನಿಮ್ಮ ಈ ಆ್ಯಕ್ಟಿಂಗ್ ಜರ್ನಿ ಆಗ್ಬೋದು ಅಥವಾ ನಿಮ್ಮ ಲೈಫ್ ಸ್ಟೈಲ್ ಆಗ್ಬೋದು, ನಿಮ್ಮ ಫ್ಯಾಮಿಲಿ ಲೈಫ್ ಆಗ್ಬೋದು, ಎಲ್ಲದ್ರ ಬಗ್ಗೆ ಮಾತಾಡೋಣ.
ಓ, ಸರಿ ಸರಿ. ಹಾಂ ಹಾಂ. ಓ, ಆಯಿತು, ಖಂಡಿತ.
ಓಕೆ, ಫಸ್ಟು ಈ ಮನೆ ದೊಡ್ಡ ಮನೆ ಆ್ಯಕ್ಚುಲಿ. ಸೊ ನಿಮ್ಮ ಟೇಸ್ಟಿಗೆ ತಕ್ಕಂತೆ ನೀವು ಕಟ್ಟಿಸಿದ್ದೀರಾ?
ಹಾಂ, ನಮ್ಮ ಹಾಗೆ ಅನ್ಬೋದು. ನಮ್ಮ ಟೇಸ್ಟ್ ಅನ್ನೋಕ್ಕಿಂತ ಇವಾಗ ನಮ್ಮದೆಲ್ಲ ಹೋಗೋ ಕಾಲ
ಹ್ಞೂ, ಓ, ಹಾಗೆ ಹೇಳಾಗಿಲ್ಲ ನೀವು.
ಅಲ್ಲ, ಯಾಕೆಂದರೆ ಇದು ಹೋಗೋ ಕಾಲ ಅಂದರೆ ನಮ್ಮ ಫ್ಯಾಷನ್ ಹೋಗೋ ಕಾಲ ಆಯಿತಾ, ನಿಮ್ಮ ನ್ಯೂ ಜನ್ರೇಷನ್ ಕಾಲ.
ಹಾಂ, ಹ್ಞೂ, ಓಕೆ ಓಕೆ ಓಕೆ.
ಸೊ ಅವ್ರಿಗೆ ಹೇಗೆ ಬೇಕೋ ನನ್ನ ಮಗ ಸೊಸೆ ಅವರು ಅದನ್ನು ಐಡಿಯಾ ಹಾಕ್ಕೊಂಡು ಕಟ್ಟಿದ್ದಾರೆ.
ಹ್ಞೂ, ಕಂಟೆಂಪರರಿ ಇಂಟೀರಿಯರ್ಸ್ ಡಿಸೈನ್.
ನಮಗೇನು ತೋಚೋದೇ ಇಲ್ಲ ಯಾವ ಥರ ಮಾಡಬೇಕು ಅಂತ, ನಾವು ಹಳೇದಕ್ಕೆ ಹೋಗ್ತೀವಿ.
ಹ್ಞೂ, ಮೊದಲು ಇಲ್ಲಿ ನಿಮ್ಮ ಮನೆ ಇತ್ತು.
ಹಾಂ ಹೌದು, ನೀವು ಫಸ್ಟ್ ಟೈಮ್ ಬಂದಾಗ, ಇಂಟರ್ವ್ಯೂಗೆ ಬಂದಾಗ ಈ ಮನೆ ಇತ್ತು, ಆದರೆ ಅದು ಇಷ್ಟು ದೊಡ್ಡದಿರಲಿಲ್ಲ.
ಹ್ಞೂ, ಇಂಟರ್ವ್ಯೂಗೆ ಬಂದಾಗ. ಓಕೆ. ಹ್ಞೂ, ಓಕೆ. ಎಷ್ಟು ವರ್ಷ ಆಯಿತು ಮ್ಯಾಮ್ ಈ ಮನೆ ಕನ್ಸ್ಟ್ರಕ್ಟ್ ಮಾಡಿ?
ಸೊ ಈ ಮನೆ ಕನ್ಸ್ಟ್ರಕ್ಷನ್ ಶುರುವಾಗಿ ಅಂತ ಕೇಳಿ, ಶುರುವಾಗಿ ಒಂದು 4 ವರ್ಷ ಆಯಿತು.
ಹ್ಞೂ, ಯಾವಾಗ? ಓಕೆ
ನಾವು ಬಂದು 2 ವರ್ಷ ಆಯಿತು ಅಷ್ಟೇ.
ಓಕೆ ಓಕೆ. ಅಂದರೆ 2 ವರ್ಷದಲ್ಲಿ ಕನ್ಸ್ಟ್ರಕ್ಷನ್ ಮುಗೀತು.
ಮುಗೀತು ಮುಗೀತು, 2 ವರ್ಷದಲ್ಲಿ ಕನ್ಸ್ಟ್ರಕ್ಷನ್ ಮುಗೀತು.
ಓಕೆ. ಹ್ಞೂ, ಏನು ಪ್ಲ್ಯಾನ್ ಇತ್ತು ಅಂದರೆ ಈಗ ಸಿಟಿ ಸೆಂಟರಲ್ಲಿ ವಿಜಯನಗರದಲ್ಲಿ, ಸೊ ಇಲ್ದು ಸೈಟ್ ಮುಂಚೆನೇ ಇತ್ತು, ಮನೆನೂ ಇತ್ತು, ಹಳೆ ಮನೆ ತೆಗೆದು ನೀವು.
ಹಾಂ, ಮನೆಯೂ ಇತ್ತು. ಹೌದು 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 ಹೌದು.
ಹಾಂ
ಅಂದರೆ ಹಳೆ ಮನೆ ಅಷ್ಟು ಮಜಬೂತಾಗಿರಲಿಲ್ಲ.
ಓಕೆ.
ಅಂದರೆ ನಾವು ಸುಮ್ಮನೆ ಕಟ್ಟಿಸ್ಬೇಕು ಅಂತ ಕಟ್ಟಿಸ್ಬಿಟ್ವಿ, ಏನು ಗೊತ್ತಿರಲ್ವಲ್ಲ ನಮಗೆ, ಅನುಭವ ಇರಲ್ಲ.
ಹೌದು.
ಸೊ ಆಮೇಲೆ ಈಗ ಸಂಸಾರ ದೊಡ್ಡದಾಯಿತು, ಒಂದು ಸ್ವಲ್ಪ ದೊಡ್ಡದಾಗಬೇಕು ಅಂತ ಹೇಳಿಬಿಟ್ಟು ನಾವು ಈ ಮನೇನ ಮೊದಲಿದ್ದಿದ್ದ ಮನೇನ ಬಾಡಿಗೆ ಕೊಟ್ಬಿಟ್ಟಿದ್ವಿ.
ಓಕೆ. ಓಕೆ. ಓಕೆ.
ಅದೇನು ಅಂತಂದರೆ ನಾವು ಲೇಕ್ ಲ್ಯಾಂಪ್ ಅಪಾರ್ಟ್ಮೆಂಟ್ಸ್ ಅಂತ ನಾಗರಬಾವಿಲಿ ಒಂದು ಸಣ್ಣ ಅಪಾರ್ಟ್ಮೆಂಟ್ ತೊಗೊಂಡಿದ್ವಿ.
ಹ್ಞೂ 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 ಹ್ಞೂ
ಅಲ್ಲಿಗೆ ಯಾರು ಬಾಡಿಗೆದಾರರು ಬರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಮನೇಲಿ ಬಾಡಿಗೆ ಕೊಟ್ಬಿಟ್ಟು ಆ ಮನೆಗೆ ಹೋಗಿದ್ವಿ.
ಓಕೆ.
ಸೊ ಒಂದು 12 ವರ್ಷ ಇಲ್ಲಿ ಇರಲಿಲ್ಲ ನಾವು.
ಓ.
ಅದಾದಮೇಲೆ ಇಲ್ಲಿ ಮನೆ ಕಟ್ಟಿಸ್ಕೊಂಡು ಬಂದ್ವಿ ಅಷ್ಟೇ.
ಹ್ಞೂ ಓಕೆ.
ಹಾಗೆ
ಸೊ ಈ ಮನೆ ಈಗ ಬಹಳ ದೊಡ್ಡ ಮನೆನೇ ಇದು. ಆ್ಯಕ್ಚುಲಿ ಸಿಟಿ ಸೆಂಟ್ರಲ್ಲಿ ಹೇಳ್ಬೇಕಂದ್ರೆ ಈ ಜಾಗದಲ್ಲಿ ಅಪಾರ್ಟ್ಮೆಂಟೇ ಕಟ್ಬಿಡ್ತಾರೆ ಆ್ಯಕ್ಚುಲಿ ಜನ.
ಇಲ್ಲ, ಓಕೆ. ಆ ಅಪಾರ್ಟ್ಮೆಂಟ್ ಅಂದರೆ ಇಷ್ಟ ಇಲ್ಲ ನನ್ನ ಮಗಂಗೆ.
ಹಾಂ ಹಾಂ ಕುತ್ಕೊಳ್ಳೋಣ. ಹಾಂ
ಕೂತ್ಕೊಳ್ಳೋಣವಾ? ಹೌದು, ನನ್ನ ಮಗಂಗೆ ಅಷ್ಟಿಷ್ಟ ಇಲ್ಲ. ಮಗಂಗೆ ಯಜಮಾನ್ರಿಗೆ ಯಾರಿಗೂ ಅಪಾರ್ಟ್ಮೆಂಟ್ ಅಷ್ಟು ಇಷ್ಟ ಇಲ್ಲ.
ಓಕೆ. ಹಾಂ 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 ಇಂಡಿಪೆಂಡೆಂಟ್ ಹೌಸ್ ಆಗಿರಬೇಕು.
ಅವರು ಇಂಡಿಪೆಂಡೆಂಟ್. ನನಗೆ ಅಪಾರ್ಟ್ಮೆಂಟ್ ಇಷ್ಟ.
ಓಕೆ ಓಕೆ. ಹಾಂ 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 ಬಟ್ ನಿಮ್ಮ ಈ ಆ್ಯಕ್ಟಿಂಗ್ ತುಂಬ ಬ್ಯುಸಿ ಇದ್ರಿ ನೀವು.
ಸೊ
ಆ್ಯಕ್ಟಿಂಗಲ್ಲಿ ಸಿನಿಮಾ ಆಗ್ಬೋದು, ಸೀರಿಯಲ್ಸ್ ಆಗ್ಬೋದು. ನಾವು ಅಲ್ಲಿಂದ ಬರೋದಾದರೆ ನೀವು ಆ ಟೈಮಲ್ಲಿ ಮನೆ ಕಡೆ ಅಷ್ಟು ಗಮನ ಕೊಟ್ಟಿರಲಿಲ್ಲ ಅನ್ಸತ್ತೆ ಹಾಗೆಲ್ಲ.
ಇಲ್ಲ, ಗಮನ ಕೊಡದೆ ಹೋದ್ರೆ ಸಾಧ್ಯನೇ ಇಲ್ಲ, ಕೊಡಲೇಬೇಕು.
ಓಕೆ. ಹಾಂ. ಹ್ಞೂ
ಆ ಕೆಲಸನೂ ಮಾಡಬೇಕು, ಈ ಕೆಲಸನೂ ಮಾಡಬೇಕು. ಅದು ನನ್ನ ಪ್ಯಾಷನ್, ಇದು ನನ್ನ ಕರ್ತವ್ಯ.
ಹ್ಞೂ ಓಕೆ. ಸೊ ನಾವು ಅಲ್ಲಿಂದನೇ ಬರೋಣ, ಈಗ ಮಾತಾಡೋಣ. ನಿಮ್ಮ ಆ್ಯಕ್ಟಿಂಗ್ ಜರ್ನಿ ಅಂದರೆ ನೀವು ಹೇಗೆ ಈ ಫೀಲ್ಡಿಗೆ ಎಂಟ್ರಾದ್ರಿ, ಸ್ವಲ್ಪ ಬ್ರೀಫಾಗಿ ಹೇಳ್ತೀರಾ?
ಇವಾಗ ಸ್ಕೂಲು ಕಾಲೇಜಸಲ್ಲಿ ನಾನು ಮಾಡ್ತಾನೇ ಇದ್ದೆ.
ನೀವು ಮೂಲತಃ ಬೆಂಗಳೂರವರೇನಾ?
ಹಾಂ, ಹುಟ್ಟಿದ ಮಡಿಕೇರಿ, ಆದರೆ ನಾನು ಓದು ಬೆಳೆದಿದ್ದು ಕಾಲೇಜು ಸ್ಕೂಲು ಎಲ್ಲ ಬೆಂಗಳೂರೇನೆ.
ಹ್ಞೂ. ಓ, ಫುಲ್ ಗ್ರೀನರಿ ಪ್ಲೇಸು ಮಡಿಕೇರಿ ನೀವು ಹುಟ್ಟಿದ್ದು.
ಹೌದು, ಆದರೆ ಅದೆಲ್ಲ ನಂಗೆ ಜ್ಞಾಪಕ ಇಲ್ಲದೆ ಇರೋ ಟೈಮಲ್ಲಿ ಬಂದುಬಿಟ್ಟಿದ್ದು.
ಹ್ಞೂ. ಬೆಂಗಳೂರಿಗೆ ಶಿಫ್ಟ್ ಆದ್ರೆ.
ನಮ್ಮ ಮನೇಲಿ ನಂಗೆ 5 ಜನ ಅಣ್ಣಂದರು, ನಾನೊಬ್ಳು ಮಗಳು, ಕಡೆಯವಳು.
ಹ್ಞೂ ಹ್ಞೂ
ನಾನು ಹುಟ್ಟಿ 2 ವರ್ಷ ಆದಮೇಲೆ ನಾವು ಬೆಂಗಳೂರಿಗೆ ಬಂದುಬಿಟ್ವಿ. ನಮ್ಮ ತಂದೆಗೆ ಇಲ್ಲಿಗೆ ಟ್ರಾನ್ಸ್ಫರ್ ಆಗೋಯ್ತು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿದ್ದರು.
ಹ್ಞೂ ಹ್ಞೂ.
ಸೊ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯಿತು, ಇಲ್ಲಿ ಬಂದುಬಿಟ್ವಿ. ಅದಾದಮೇಲೆ ನನಗೆ ಚಿಕ್ಕ ವಯಸ್ಸಿಂದನೂ ಒಂಥರ ಆ್ಯಕ್ಟಿಂಗು, ಡ್ಯಾನ್ಸು, ಹಾಡು ಅಂದರೆ ತುಂಬಾ ಇಷ್ಟ.
ಅಂದರೆ ಫ್ಯಾಮಿಲಿಲಿ ಎನ್ಕರೇಜ್ ಮಾಡ್ತಿದ್ರಾ?
ಆ ಟೈಮಲ್ಲಿ ಮಾಡ್ತಿದ್ರು, ಅಂದರೆ ಮಾಡಬೇಡ ಅಂತೇನು ಹೇಳ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಆದರೆ when it comes to public ಇದು ಅವಾಗ ಬೇಡ ಅಂದ್ಬಿಟ್ರು.
ಹ್ಞೂ ಹ್ಞೂ.
ಬೇಡ, ಆ ಥರ ಸಾರ್ವಜನಿಕವಾಗಿ ನೀನು ಏನು ಡ್ರಾಮಾ ಗೀಮಾ ಎಲ್ಲ ಮಾಡೋದು ಬೇಡ ಅಂತ ಹೇಳಿಬಿಟ್ರು.
ಓಕೆ.
ಸೊ ನಾನು ಬಿಟ್ಬಿಟ್ಟೆ, ಆಸೆನೂ ಬಿಟ್ಬಿಟ್ಟೆ.
ಹ್ಞೂ
ಆ ಥರ ಏನು ಹೇಗೂ ಮನೇಲಿ ಬೇಡ ಅಂದಮೇಲೆ ಅವ್ರನ್ನ ವಿರುದ್ಧವಾಗಿ ನಂಗೆ ಹೋಗೋಕ್ಕೇನು ನನಗೆ ಧೈರ್ಯನೂ ಇರಲಿಲ್ಲ, ಮನಸ್ಸು ಇರಲಿಲ್ಲ, ಬಿಟ್ಬಿಟ್ಟೆ.
ಹ್ಞೂ.
ಆಮೇಲೆ ನಮ್ಮ ತಂದೆನ ಒಂದ್ಸತಿ ಹಾಗೂ ಕೇಳಿದೆ, ಇಲ್ಲಮ್ಮ ನಿನ್ನ ಗಂಡನ ಮನೆಯಲ್ಲಿ ನೀವು ಒಪ್ಪಿದ್ರೆ ಮಾಡು ಅಂತಂದರು. ಅವ್ರ ಜವಾಬ್ದಾರಿ ಕಳ್ಕೊಂಬಿಟ್ರು.
ಓ. ಹಾಂ, ಓಕೆ.
ಆಮೇಲೆ ನಂಗೆ ಮದುವೆ ಗೊತ್ತಾಯಿತು.
ಹ್ಞೂ
ಮದುವೆ ಗೊತ್ತಾದ್ಮೇಲೆ ನಾನು ನನ್ನ ಗಂಡನ ಕೇಳಿದೆ, ಏನು ಮಾಡಲಾ ಅಂತ. ಅವರು ನೀರು ಅಪ್ಪನ ಕೇಳೋಣ, ಅಪ್ಪ ಅಂದರೆ ನಮ್ಮ ಮಾವ, ಅವ್ರನ್ನ ಕೇಳೋಣ ಅಂದರು.
ಮಾವ. ಹ್ಮ್
ಸರಿ, ಅವರು ಇಲ್ಲಮ್ಮ ಬೇಡ, ನಮ್ಗೆ ಅದೆಲ್ಲ ಸರಿ ಹೋಗಲ್ಲ, ನಾವು ತುಂಬ ಆರ್ಥೋಡಕ್ಸ್ ಅಂತಂದರು. ಸರಿ, ಈ ಕಡೆ ಅಪ್ಪನ ಮನೇಲೂ ಬೇಡ ಅಂದರು, ಗಂಡನ ಮನೇಲೂ ಬೇಡ ಅಂದರು. ಸೊ ನಾನು ಬಿಟ್ಟೆ, ಅದ್ರ ಆಸೆನೇ ಬಿಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಪಬ್ಲಿಕ್ಕಲ್ಲಿ ನಾನು ಮಾಡ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡೂ ಇರಲಿಲ್ಲ, ನನ್ನ ತಲೆಗೆ ಹೊಳೆದೂ ಇರಲಿಲ್ಲ.
ಹೇಗೆ ರೀಸ್ಟಾರ್ಟ್ ಆಯ್ತು?
ರೀಸ್ಟಾರ್ಟ್ ಹೇಗಾಯಿತು ಅಂದರೆ, ಅದೇ ನನ್ನ ತಾಯಿ ನನಗೆ ತುಂಬ ಒಂದು ಮನಸ್ಸಿಗೆ ತುಂಬ ತುಂಬ, ತಾಯಿ ಎಲ್ರಿಗೂ ಹತ್ರನೇ, ಅದು ನನಗೊಂಥರ ಅವರಿಲ್ಲದೆ, ಫ್ರೆಂಡ್ ಥರನೇ, ಅವರಿಲ್ಲದೆ ನಾನು ಬದುಕೇ ಇರಲ್ಲ ಅಂದ್ಕೊಂಡಿರೋಷ್ಟು ನನಗೆ ತಾಯಿ ಮೇಲೆ ಅಟ್ಯಾಚ್ಮೆಂಟ್ ಇತ್ತು.
ಫ್ರೆಂಡ್. ಹ್ಮ್ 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 ಹ್ಮ್
ಅವರು ಹೋಗ್ಬಿಟ್ರು. ಅವ್ರು ಹೋದಾಗ ನಂಗೆ ಒಂಥರ ಆಲ್ಮೋಸ್ಟ್ ಡಿಪ್ರೆಷನ್ಗೆ ಹೋದಂಗೆ ಆಗೋದೆ. ಅದೇನಂದ್ರೆ 5 ಜನ ಗಂಡ್ಮಕ್ಳ ಮಧ್ಯೆ ಒಬ್ಬಳೇ ಮಗಳು, ಮುದ್ದಿನ ಮಗಳೆಲ್ಲ ಗುದ್ದಿನ ಮಗಳೇ ನಾನು.
ಒಬ್ಳೇ ಮಗಳು. ಮುದ್ದಿನ ಮಗಳು. <laughs>
ಸ್ವಲ್ಪ ನಾನು ಹಠ ಮೊಂಡು ಎಲ್ಲ ಜಾಸ್ತಿ, ಮುದ್ಗಿದ್ದೆಲ್ಲ ಮಾಡ್ತಾಯಿರಲಿಲ್ಲ ನಾನು.
ಹೌದಾ?
ತುಂಬ ಸ್ಟ್ರಿಕ್ಟು ನಮ್ಮ ತಂದೆ, ಅಮ್ಮ ಅಲ್ಲ ತಂದೆ ತುಂಬ ಸ್ಟ್ರಿಕ್ಟು.
ತುಂಬಾ ಸ್ಟ್ರಿಕ್ಟ್ ಇದ್ರಾ? ಹ್ಮ್.
ನಮ್ಮನೇಲಿ ಹೆಚ್ಚು ಒದೆ ತಿಂದಿರೋಳು ನಾನೇ.
<laughs> ಓಕೆ.
ಸೊ ಅವಾಗ ಹೋದಾಗ ಅಂದರೆ ಅಷ್ಟರ ವೇಳೆಗೆ ನಮ್ಮ ತಂದೆನೂ ಹೋಗ್ಬಿಟ್ಟಿದ್ರು, ನಮ್ಮ ತಾಯಿ ಹೋಗ್ಬಿಟ್ರು. ಆಮೇಲೆ ತಾಯಿ ಹೋದ್ಮೇಲೆ ನಾನು ತುಂಬಾ ಮಂಕಾಗ್ಬಿಟ್ಟೆ.
ಹ್ಮ್ ಹ್ಮ್
ಸರಿ, ಏನು ಮಾಡೋಕ್ಕೂ ಸುಮಾರು ಒಂದು 2-3 ವರ್ಷ ನಾನು ಹಾಗೇ ಇದ್ದೆ, ಒಂಥರ ಉತ್ಸಾಹನೇ ಇರಲಿಲ್ಲ ಅನ್ನೋ ಥರ. ನನಗೆ ಮಗ ಹುಟ್ಟಾಗಿತ್ತು, ಅವನಿಗೊಂದು 10-11 ವರ್ಷ ಆಗಿತ್ತು.
ಹ್ಮ್.
ನನ್ನ ತಾಯಿ ಹೋದ್ಮೇಲೆ ಒಂದು 2 ವರ್ಷ ಕಳೆದ್ಮೇಲೆ ನಮ್ಮ ಮಾವನೂ ಹೋಗ್ಬಿಟ್ರು.
ಓ. ಹ್ಮ್
ಸೊ ಆಗ ನಾನಿನ್ನೂ ಏನು ಚೇತರಿಸ್ಕೊಂಡಿರಲಿಲ್ಲ ಅಮ್ಮ ಹೋಗಿ ಚಾಕಿಂದ.
ಹ್ಮ್ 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 ಹ್ಮ್
ಆವಾಗ ನನ್ನ ಯಜಮಾನ್ರು ಹೇಳಿದರು, ಇಲ್ಲ ನೀನು ಇದರಿಂದ ಆಚೆ ಬರಬೇಕು, ಇದು ಹೀಗೆ ಇದ್ರೆ ಸರಿ ಇರಲ್ಲ, ಈಗ ನೀನು ನೋಡು ಯಾರ್ಯಾರು ನಿನಗೆ ಬೇಡ ಅಂತ ಹೇಳಿದ್ರು ಅವ್ರು ಯಾರೂ ಇವಾಗಿಲ್ಲ, ಅವ್ರ ವಿರುದ್ಧ ನೀ ಹೋಗಿ ಮಾಡ್ತೀಯ ಅನ್ನೋ ಕತೆ ಇರಲ್ಲ, ಈಗ ನೀನು ಬೇಕಾದರೆ ನೀನು ಆ್ಯಕ್ಟಿಂಗ್ ಇದಕ್ಕೆ ತೊಡಗಿಸ್ಕೊಂಡ್ರು.
ಹ್ಮ್
ಬಟ್ ಅಷ್ಟ್ರ ವೇಳೆಗೆ ನನಗೆ ಪೂರ್ತಿ ಕನೆಕ್ಷನ್ನೇ ತಪ್ಪು ಹೋಗಿತ್ತು.
ಹ್ಮ್.
ಯಾರು ಏನಾಗ್ತಿದ್ದಾರೆ ಏನು ಮಾಡ್ತಿದ್ದಾರೆ ಒಂದೂ ಗೊತ್ತಿರಲಿಲ್ಲ ನನಗೆ. ಹೇಗಪ್ಪ ಮಾಡೋದು ಅಂತ ಯೋಚನೆ ಆಯಿತು. ಅಷ್ಟ್ರ ವೇಳೆಗೆ ನಾನು ಲೇಖಕಿಯರ ಸಂಘ, ಕರ್ನಾಟಕ ಕನ್ನಡ ಲೇಖಕಿಯರ ಸಂಘ ಶುರುವಾಯಿತು.
ಹೌದು. ಹ್ಮ್
ಅದಕ್ಕೆ ಆಜೀವ ಸದಸ್ಯ ಆದೆ. ಅಂದರೆ ನಂದು ನಾನೇನು ಭಾರಿ ಸಾಹಿತ್ಯ ಗೀಹಿತ್ಯ ಅಂತಲ್ಲ, ಅಲ್ಲಿಗೆ ಸೇರಿದರೆ ಇಲ್ಲಿ ನಾಟಕ ಗಿಟ್ಕ ಬರೆಯೋರು ಅಥವಾ ಅದನ್ನು ನಿರ್ದೇಶನ ಮಾಡೋರು ಯಾರಾದರೂ ಸಿಗಬಹುದೇನೋ, ಅದ್ರ ಮೂಲಕ ನಾನು ಬರ್ಬೋದೇನೋ ಅಂತ ನಂದೊಂದು ಸ್ವಾರ್ಥ ಇತ್ತು.
ಹ್ಮ್ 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 ಹ್ಮ್
ಆದೆ. ಬಟ್ ಅಲ್ಲಿ ಎಲ್ಲರೂ ಇದ್ದರು, ಕೇಳೋಕ್ಕೆ ಭಯ ನನಗೆ. ಅವರೆಲ್ಲ ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಯಮುನಾಮೂರ್ತಿ ಅವರಿದ್ದರು, ಮತ್ತು ಶಾಂತಾ ನಾಗರಾಜ್ ಅಂತ, ನಾಗಮಣಿ ಹೆಸ್ರಾವ್, ಇವರೆಲ್ಲ ವಿಪರೀತ ದೊಡ್ಡವರು.
ಹ್ಮ್
ಅವರನ್ನು ಮಾತಾಡ್ಸೋಕ್ಕೂ ನಂಗೊಂಥರ ಹಿಂಜರಿಕೆ, ಬೇಡಪ್ಪ.
ಹ್ಮ್
ಆಮೇಲೆ ಅವರು ಕೇಳಿ ಅವ್ರಿಗೆ ಆಗಲ್ಲ ಅಂತಂದ್ರೆ ನಾನು ಒಂಥರ ಅವರನ್ನು ಇಬ್ಬಂದಿಗೆ ಸಿಕ್ಕಿಸ್ದಾಗ ಆಗುತ್ತೆ, ಬೇಡ ನನಗೆ ಯಾರೂ ಗೊತ್ತಾಗಲೇಬಾರ್ದು, ಅವ್ರು ಬೇಡ ಅಂತಂದ್ರು ನನಗೇನು ಅನ್ನಿಸ್ಬಾರ್ದು, ಅಷ್ಟರ ಮಟ್ಟಿಗೆ ಅಪರಿಚಿತರಾಗಿರೋರನ್ನ ನಾನು ಕೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೆ.
ಹ್ಮ್.
ಆ ಹೊತ್ತಲ್ಲೇ ನನಗೆ ಡಾಕ್ಟರ್ ಗೀತಾ ರಾಮಾನುಜಮ್ ಅಂತ ಜಯನಗರ್ ನ್ಯಾಷನಲ್ ಕಾಲೇಜ್ ಪ್ರಿನ್ಸಿಪಲ್
ಓಕೆ.
ಅವರು ಬ್ಯಾರಿಸ್ಟರ್ ರಾಮಚಂದ್ರ ಅಂತ ಇವ್ರದ್ದು ತಿರುಮಲಾಂಬ ಅವ್ರದ್ದು ಒಂದು ನಾಟಕ ಮಾಡಿಸಿದ್ರು ರವೀಂದ್ರ ಕಲಾಕ್ಷೇತ್ರದಲ್ಲಿ. ಆಗ ತುಂಬ ಚೆನ್ನಾಗಿ ಮಾಡಿಸಿದ್ರು. ಒಬ್ಬ ಲೇಡಿ ಡೈರೆಕ್ಟ್ರ್ ಮಾಡಿಸ್ತಾ ಇದ್ದಾರೆ ಅನ್ನೋದೇ ನಂಗೆ ಹೊಸ ವಿಷಯ ನನಗೆ.
ಹ್ಮ್.
ಆವಾಗ ನನಗೆ ಅನ್ನಿಸ್ತು, ಓಹೋ, ನಾನು ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಇವ್ರನ್ನ ಕೇಳ್ಬೋದು, ಅವ್ರು ಬೇಡ ಅಂದರೆ ಬೇಡ, ಇಲ್ಲಾಂದರೆ ಹ್ಞೂ ಅಂದರೆ ಸರಿನೇ ಹೋಯ್ತು ಅಂತ ಅಂದ್ಬಿಟ್ಟು ಡ್ರಾಮಾ ಎಲ್ಲ ಮುಗಿದ್ಮೇಲೆ ಅವ್ರನ್ನ ಹೋಗಿ ಕೇಳಿದೆ.
ಹ್ಮ್.
ನನ್ನ ಮಗನೂ ಜೊತೆನೇ ಕರ್ಕೊಂಡು ಹೋಗಿದ್ದೆ. ಅವ್ನಿಗೂ ಅದೇ ಹೇಳಿದ್ನಲ್ಲ 11 ವರ್ಷ ಅಂತ.
ಓಕೆ.
ನೋಡಿ ಮೇಡಮ್, ನಾನು ನಾಟಕದಲ್ಲೆಲ್ಲ ಮಾಡೋಕ್ಕೆ ತುಂಬ ಆಸೆ ಇದೆ. ಆಗಿನ್ನೂ TV ಬಂದಿತ್ತು, ಬಟ್ ಅಷ್ಟು ಪ್ರಚಲಿತದಲ್ಲಿರಲಿಲ್ಲ.
ಯಾವಾಗ ಅದೇನು 8?
1983ನಲ್ಲಿ ಬಂದಿದ್ದು, ನನ್ನ ಮಗ ಹುಟ್ಟಿದ್ದು ಆವಾಗಲೇ.
ಹ್ಮ್.
ಆದರೆ ನನ್ನ ಮಗಂಗೆ ಒಂದು 11 ವರ್ಷ ಆಗೋ ವೇಳೆಗೆ
90s enter ಆಗ್ಬಿಟ್ಟಿದ್ರಿ.
ಹೌದು,
ಹ್ಮ್.
ಆದ್ರೆ ಕನ್ನಡದ್ದೇ ಇನ್ನೂ ಶುರುವಾಗಿರಲಿಲ್ಲ ಅಂದ್ಕೋತೀನಿ ನನಗೆ ಜ್ಞಾಪಕ ಇರೋ ಹಾಗೆ. ಅಂದರೆ ಇಲ್ಲಿದೆ ಪ್ರೊಡಕ್ಷನ್ ಅಂತ ಇನ್ನೂ ಶುರುವಾಗಿರಲಿಲ್ಲ, ಡೆಲ್ಲಿದು ಇಲ್ಲಿಗೆ ಬರ್ತಿತ್ತೋ ಏನೋ ಆ ಥರ.
ಚಂದನವನ.
ಚಂದನವನ ಅಷ್ಟೇ, ಅದೇನೋ ಗುಲ್ಬರ್ಗಾದಲ್ಲೆಲ್ಲೋ ಮಾಡಿದ್ದು ಆ ಥರದ್ದೇನೋ ಬರ್ತಾಯಿತ್ತು.
ಹ್ಮ್. ಹ್ಮ್. ಹಾಂ ಹಾಂ.
ಇಲ್ಲೇ ಪ್ರೊಡಕ್ಷನ್ ಆಗ್ತಾಯಿತ್ತು, ಇರಲಿಲ್ಲ ಅಂತ ನನ್ನ ತಲೆಯಲ್ಲಿ.
ಯಾವುದೂ ಇರಲಿಲ್ಲ. ಹ್ಮ್. ಹ್ಮ್. ಹ್ಮ್.
ಸರಿ, ಸೊ TV ಕತೆ ಇರಲೇ ಇಲ್ಲ ನಂಗೆ, ಅದು ತಲೆಯಲ್ಲಿ ಐಡಿಯಾನೇ ಇರಲಿಲ್ಲ.
ಥಿಯೇಟ್ರು. ಹ್ಮ್.
ಥಿಯೇಟ್ರ್ ಅಂದರೆ ಟಿವಿಲಿ ನೋಡ್ತಾ ಇದ್ದಾಗ ನಂಗೆ ಮಾಡಬೇಕಿದ್ರೊಳಗೆ ಒಂದು ಆಸೆ ಇರ್ತಿತ್ತು, ಬಟ್ ಹೋಗೋಕ್ಕೆ ದಾರಿ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್. ಸೊ ನೀವು ಅವ್ರಿಗೆ ಕೇಳಿದ್ರಿ ನನಗೆ?
ಅವ್ರು ಕೇಳಿದೆ, ಅವರು ಅಯ್ಯೋ, ನಾನು ಹೇಳ್ದೆ ಅವ್ರಿಗೆ, ಹೀಗೆ ನಂಗೆ ಮದುವೆ ಆಗಿಬಿಟ್ಟಿದೆ, ಮಗು ಇದೆ, ಇಷ್ಟು ಇವ್ನು ನನ್ನ ಮಗ ಇವನು ಅಂತಂದೆ. ಅಯ್ಯೋ ನೀನೇನಮ್ಮ ಹೀಗೆ ಹೇಳ್ತೀಯಾ, ಬಾ, ನಿಂಗೆ ನಾಟಕದಲ್ಲಿ ಅಷ್ಟೊಂದು ಇಷ್ಟ ಇದ್ದರೆ ಬಾ ಮಾಡಿಸ್ತೀನಿ ಅಂತಂದರು.
ಹ್ಮ್.
ಆಮೇಲೆ ಅದಕ್ಕೆ ಸರಿಯಾಗಿ ಅವ್ರು ನನಗೆ ಯಶೋಧರ ಅಂತ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ದು ಹಳೆಗನ್ನಡದ ನಾಟಕ ಅದು.
ಓಕೆ.
ಅದ್ರೊಳಗೆ ಏಕ್ದಮ್ ಯಶೋಧರ ಪಾತ್ರನೇ ಮಾಡು ಅಂದ್ಬಿಟ್ರು, ಮೇನ್ ರೋಲು.
ಮೇನ್ ರೋಲು.
ನಾನು ಮಾಡಲಿಲ್ಲ, ಹಳೆಗನ್ನಡ ಮೊದಲಾಗಿ. ಆಮೇಲೆ ಎಷ್ಟೋ ವರ್ಷಗಳ ನಂತರ ಮತ್ತೆ ನಾನು ಕಾಲಿಡ್ತಾ ಇರೋದು ನಾಟಕದ ಕ್ಷೇತ್ರಕ್ಕೆ. ಆಮೇಲೆ ಇಡೀ ನಾಟಕ ಯಶೋಧರ ಪಾತ್ರದ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಹೋಗಿ ನಾನು ಕಲಿತು ಆ ಹಳೆಗನ್ನಡನ ನಾನು ಹೇಳೋದ್ರೊಳಗೆ ತಪ್ಪಿದ್ರೆ ಇಡೀ ನಾಟಕ ಹಾಳಾಗಿ ಹೋಗುತ್ತೆ ಅಂತ ಹೇಳಿಬಿಟ್ಟು, ಇಲ್ಲ ಮೇಡಮ್, ನಾನು ಮೊದಲನೇ ಸತಿ ಮಾಡೋ ಹಾಗೆ ಇದನ್ನು ಮಾಡೋದಿಲ್ಲ, ಆಮೇಲೆ ಯಾವಾಗಲಾದರೂ ನೋಡೋಣ, ನಾನು ಬೇರೆ ಯಾವುದಾದ್ರೂ ಚಿಕ್ಕ ಪಾತ್ರ ಕೊಡಿ ಅಂತಂದೆ. ಆಮೇಲೆ ಅವ್ರು ಅದರೊಳಗೆ ಅಮ್ರಪಾಲಿ ರೋಲ್ ಕೊಟ್ಟರು, ಅದನ್ನು ಮಾಡಿದೆ.
ಸೈ ಅನ್ನಿಸ್ಕೊಂಡ್ರಿ.
ಸೈ ಅಂತ ಅನ್ನಿಸ್ಕೊಂಡೆ. ಪರವಾಗಿಲ್ಲ ಮಾಡ್ತೀಯಲ್ಲಮ್ಮ ನೀನು, ಯಾಕೆ ಇಷ್ಟು ಹೆದರ್ಕೊಂಡೆ ಅಂತಂದರು. ನನಗೆ ನನ್ನ ಕಾಲೇಜ್ ಡೇಸಲ್ಲಿ ನಾನು ಕನ್ನಡ ಸಾಹಿತ್ಯ ತೊಗೊಂಡಿದ್ದು, ಸೊ ಹಳೆಗನ್ನಡದ ಪರಿಚಯ ಇತ್ತು. ಹಾಗಾಗಿ ನನಗೆ ಅದನ್ನು ಉರು ಹೊಡೆಯೋದು ಅಷ್ಟು ಕಷ್ಟ ಆಗಲಿಲ್ಲ. ಆ ಪದ ವಿಭಾಗ ಮಾಡಿಕೊಂಡು ಮಾಡಿದ್ದು, ಎಂಟ್ರಿ ಕೊಟ್ಬಿಟ್ಟೆ.
ಸೊ ಎಂಟ್ರಿ ಕೊಟ್ಬಿಟ್ರಿ ನೀವು. ನಂತರ
ಆಮೇಲೆ ಹಾಗೆ ಅವ್ರ ಡ್ರಾಮಾದಲ್ಲೇ ಅವರೇ ಬರೆದಿದ್ದ ನಾಟಕಗಳು ಮಾಡಿದೆ.
ಸಾಕಷ್ಟು ನಾಟಕಗಳಲ್ಲೇ ಅಭಿನಯಿಸಿದ್ರಿ ಅನ್ಸತ್ತೆ. ಸೊ ಹೇಗೆ ಆನ್ ಸ್ಕ್ರೀನ್ ಅಂದ್ರೆ ಆಗೆಲ್ಲ ಟಿವಿ ಸೀರಿಯಲ್ಗಳ ಮೂಲಕ ಬಂದ್ರಿ ಅನ್ಸತ್ತೆ.
ಹೌದು, ಅದನ್ನೇ ಈ ನಾಟಕ ನಾನು ಮಾಡ್ತಾ ಇರೋದು ನೋಡಿ ಯಾರೋ ಟಿವಿನವ್ರು ಯಾರೋ ಬಂದಿದ್ದರು ಒಂದು ಸತಿ, ಗೆಸ್ಟಾಗಿ ಬಂದಿದ್ದರು.
ಹ್ಮ್ ಹ್ಮ್
ಅವರು ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದರು, ನೀವು ಟಿವಿಲಿ ಮಾಡ್ತೀರಾ ನೀವು ಅಂತ.
ಹ್ಮ್.
ಅಂದರೆ ತಮಾಷೆ ಅಂದರೆ ಟಿವಿಲೂ ಮಾಡೋಕ್ಕೆ ಮುಂಚೆ ನಾನು ಸಿನಿಮಾದಲ್ಲಿ ಮಾಡಿದ್ದೆ ಒಂದು.
ಹೌದಾ?
ಹೋ,
ನಾವೆಲ್ಲ ಅನ್ಕೊಳ್ಳೋದು ನೀವು ಫಸ್ಟ್ ಸೀರಿಯಲ್ ಅಲ್ಲಿ ಕಾಣಿಸ್ಕೊಂಡ್ರಿ ಅಂತ.
ಇಲ್ಲ ಇಲ್ಲ, ಊರ್ವಶಿ ಅಂತ ಸಿನಿಮಾ.
ಓಕೆ.
ಅದಕ್ಕೂ ಮುಂಚೆ ಭಗವದ್ಗೀತೆ ಅಂತ GV ಅಯ್ಯರ್ದು ಮಾಡಿದೆ, ಬಟ್ ಅದು ಹೇಳ್ಕೊಳ್ಳೋ ಅಂಥದ್ದೇನಿಲ್ಲ, ಅದಕ್ಕೆ ಅದನ್ನು ಹೇಳಲಿಲ್ಲ ನಾನು.
ಹ್ಮ್ ಹ್ಮ್
ಅದಾದಮೇಲೆ ಊರ್ವಶಿ ಅಂತ ಗುರು ರಾಮಸ್ವಾಮಿ ಅಯ್ಯಂಗಾರ್ ಕತೆ, ಶ್ರುತಿ ಹೀರೋಯಿನ್, ಆಮೇಲೆ ನಿಖಿಲ್ ಮಂಜುನಾಥ್ ಅಂತ ಅವರು ಹೀರೋ, ಅವರೇ ಪ್ರೊಡ್ಯೂಸರು ಅಂತ ಕಾಣುತ್ತೆ, ಅಮರ್ದೇವ ಡೈರೆಕ್ಷನ್.
ಹ್ಮ್ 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 ಹ್ಮ್
ಸೊ ಆ ಡೈರೆಕ್ಷನಲ್ಲಿ ಊರ್ವಶಿ ಸಿನಿಮಾ ಮಾಡಿದೆ.
ಹ್ಮ್
ಅದಾದಮೇಲೆ ನಾನು ನಾಟಕ ಮಾಡೋದು ನೋಡಿ ಯಾರೋ ಸೀರಿಯಲ್ ಕರೆದ್ರು, ಚಂದ್ರಕಾಂತ್ ಅಂತ ಕಾಣುತ್ತೆ, ಅವರು ಅಲ್ಲಿ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಏನೋ ಆಗಿದ್ದರು.
ಹ್ಮ್
ಸೊ ಅವರು ಅಲ್ಲಿ ಹಾಸ್ಯ ರಸಾಯನ ಅಂತ ಸ್ಮಾಲ್ ಸ್ಕಿಟ್ಸ್ ಬರ್ತಾಯಿತ್ತು MS Umesh ಅವ್ರ ಜೊತೆಗೆ, ಅದನ್ನು ಒಂದಷ್ಟು ದಿನ ಮಾಡಿದೆ.
ಹ್ಮ್.
ಆಮೇಲೆ ಹಾಗೆ ಕಾಮಿಡಿ, ಹೌದು ಹೌದು, ಅದು ಹಾಗೇ ಮುಂದುವರೀತು.
ಓ, ಕಾಮಿಡಿ ರೋಲ್ಸಲ್ಲೂ ಕಾಣಿಸ್ಕೊಂಡ್ರಾ? ಹಾ, ಓಕೆ. ಹ್ಮ್ ಹ್ಮ್.
ಆಮೇಲೆ ಒಂದು ಯಾವುದೋ ಒಂದು ಮದುವೆಲಿ TN Sitaram sir ಸಿಕ್ಕಿದ್ರು. ಅವರು ಅವ್ರ ಕತೆಗಾರ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ರು. ಅಂದರೆ ಬೇರೆ ಬೇರೆ ಕತೆಗಳು, ಬೇರೆ ಬೇರೆ ರೈಟರ್ಸ್ ಕತೆಗಳನ್ನು ಅವರು ಚಿತ್ರಕತೆ ಮಾಡಿ ಎಪಿಸೋಡ್ಸ್ ವೈಸ್ ಮಾಡ್ತಾಯಿದ್ರು.
ಎಪಿಸೋಡ್ಸ್ ವೈಸ್ ಮಾಡಿ. ಹ್ಮ್.
ಅದರೊಳಗೆ ಒಂದು ಕವಲು ಅಂತ ಒಂದು ವೀಣಾ ಶಾಂತೇಶ್ವರ ಅವ್ರದ್ದು ಒಂದು ಎಪಿಸೋಡು. ಅದರೊಳಗೆ ತಮಾಷೆ ಅಂದರೆ ನನಗೆ ಮಾತೇ ಇಲ್ಲ, ಕಡೆಯಲ್ಲಿ ಒಂದೆರಡು ಮಾತಾಡಿದ್ ಬಿಟ್ಟರೆ ಹೌದು, ಬರೀ ಭಾವನೆಗಳ್ದೆ.
ಮೂಕಾಭಿನಯನ? ಹ್ಮ್ ಹ್ಮ್
ನಾನು ಮತ್ತು ವಿಜಯಕಾಶಿ ಮಾಡಿದ್ವಿ.
ಹ್ಮ್
ಬಟ್ ಅದು ಎಷ್ಟು ಎಫೆಕ್ಟಿವ್ ಆಗಿತ್ತು ಅಂತಂದರೆ ಮಾತು ಬೇಕಿತ್ತು ಅಂತಲೇ ಅನ್ನಿಸ್ಲಿಲ್ಲ, ಆ ಥರ ಇತ್ತು.
ಹ್ಮ್.
ಎಲ್ರಿಗೂ ಇಷ್ಟ ಆಯ್ತು ಅದು. ಅದು ಈಗಲೂ ಯೂಟ್ಯೂಬಲ್ಲಿ ಸಿಗುತ್ತೆ, ಅಥವಾ ಭೂಮಿಕಾ ಟಾಕೀಸಲ್ಲೋ ಯಾವುದ್ರೊಳಗೋ ಸಿಗುತ್ತೆ.
ಹೌದಾ? ಹ್ಮ್.
ಸೊ ಅದಾದಮೇಲೆ ಹೀಗೆ.
ಸೊ ನೀವು ನಂತರ TN Sitaram sir ಅವರ ಒಂದು ಟೀಮಿಗೆ ಜಾಯಿನ್ ಆದಂಗೆ ಆಯಿತು.
ಹಾಂ, ಹೌದು ಹೌದು, ಅದು ಹಾಂ, ಹೌದು ಹೌದು ಹೌದು
ಬಹಳಷ್ಟು ಸೀರಿಯಲ್ಗಳು, ಪಾಪ್ಯುಲರ್ ಸೀರಿಯಲ್ಗಳಲ್ಲಿ ನೀವು ಆ್ಯಕ್ಟ್ ಮಾಡಿದ್ರಿ, ತುಂಬ ಮನೆ ಮಾತಾದ್ರಿ ಅಲ್ವಾ? ಸೊ ಅಂಥ ಟೈಮಲ್ಲಿ ನಿಮ್ಮ ಪಾಪ್ಯುಲಾರಿಟಿ ಜಾಸ್ತಿ ಇತ್ತು. ಅಂದರೆ ಟಿವಿಯಲ್ಲಿ ಅಂದರೆ ಆ ಸೀರಿಯಲ್ಗಳು ಜನರಿಗೆ ಕನೆಕ್ಟ್ ಆಗ್ತಾ ಇತ್ತು. ಆ ಟೈಮಲ್ಲಿ ನಿಮಗೆ ಏನು ಅನಿಸ್ತು?
ಹೌದು.
ಅಂದರೆ ಹೇಗೆ ನಿಮ್ಮ ಇಂಪ್ರೂವ್ಮೆಂಟ್ ಆಗಿತ್ತಾ ಅಥವಾ ಇನ್ನೂ ಏನಾದರೂ ಮಾಡಬೇಕು, ಆ್ಯಕ್ಟ್ ಮಾಡಬೇಕು ಸೀರಿಯಲ್ ಬಿಟ್ಟು ಇನ್ನೇನಾದರೂ
ಸೀರಿಯಲ್ ಬಿಟ್ಟು ಏನೇನಾದರೂ ಮಾಡಬೇಕು ಅಂತ ನಂಗೆ ಯಾವತ್ತೂ ಅನಿಸಿಲ್ಲ.
ಅನಿಸ್ಲಿಲ್ಲ?
ನಾನು
ಸಿನಿಮಾಗಿಂತ ಸೀರಿಯಲ್ಲೇ ಬೆಸ್ಟ್ ಅನಿಸ್ತಾ?
ಎಲ್ಲ ನೋಡ್ತಾ ಇದ್ರೆ ಸೀರಿಯಲ್ is the best ನಮ್ಮಂಥವ್ರಿಗೆ.
Family ಎನ್ವೈರನ್ಮೆಂಟ್ ಇರುತ್ತೆ ಅಂತ.
ಹಾಂ, ಎನ್ವೈರನ್ಮೆಂಟ್ ಇರುತ್ತೆ.
ಹ್ಮ್
ಆಮೇಲೆ ಇವಾಗ ನಾವೇನು ಸಂಭಾವನೆ ಅಂತ ನಮಗೆ ಸಿಗುತ್ತೋ ಅದು ಕಡಿಮೆನೋ ಜಾಸ್ತಿ ನಾವು ಕರಾರುವಾಕ್ಕಾಗಿ ಸಿಗುತ್ತೆ.
ಹ್ಮ್. <laughs> ಓಕೆ.
ಏನು ಕೊಡೋದಿಲ್ಲ ಆ ಥರದ್ದು. ಸಿನಿಮಾನ ಹಾಗೆ ಹೇಳೋಕ್ಕಾಗಲ್ಲ.
ಸಿನಿಮಾದಲ್ಲಿ ನಿಮ್ಮ ಪ್ರಕಾರ ಸಿನಿಮಾದಲ್ಲಿ ಚಾನ್ಸಸ್.
ಅಲ್ಲ, ಈ ನಡುವೆ ಇಂಪ್ರೂವ್ ಆಗಿದ್ದಾರೆ. ಬಟ್ ಹಿಂದೆ ಒಂದು ಸಿನಿಮಾದಲ್ಲಿ ಮಾಡಿದಾಗ ನನಗೆ ಬರೀ ಅಡ್ವಾನ್ಸ್ ಏನಂತ ಏನು ಕೊಟ್ಟಿದ್ರೋ ಅಷ್ಟೇ, ಆಮೇಲೆ ಕೊಡ್ತೀವಿ ಅಂತಂದ್ಬಿಟ್ಟು ಕೊಡಲೇ ಇಲ್ಲ. ಪ್ರತಿ ಸತಿನೂ ಮ್ಯಾನೇಜರ್ಗೆ ಈಗ ಕಳಿಸ್ತೀನಿ ಈಗ ಕಳಿಸ್ತಿದ್ದೀನಿ ಅಂತೆಲ್ಲ ಹೇಳಿಬಿಟ್ಟು ಹಾಗೇ ಬಿಟ್ಬಿಟ್ರು.
ಸೊ ನಿಮಗೆ ಸಿನಿಮಾ ಕಡೆ ಒಲವು ಕಡಿಮೆ ಇತ್ತು.
ಆ ಸಿನಿಮಾ ಕಡೆ ಒಲವು ಯಾಕೆ ಕಡಿಮೆ ಇತ್ತು ಅಂತಂದರೆ ದುಡ್ಡಿನ ವಿಷಯ ಬಿಡಿ, ಅದು ಸೆಕೆಂಡ್ರಿ. ನಾನು ಮಾಡ್ತಾ ಇದ್ದಿದ್ದೆ ಪ್ಯಾಷನ್ಗೋಸ್ಕರ.
ಹೌದು.
ಆದರೆ ಸಿನಿಮಾದಲ್ಲಿ ಏನು ಅಂತಂದರೆ ನಾನು ಬೇರೆ ಬೇರೆ ಊರುಗಳಿಗೆ ಹೋಗಬೇಕಿತ್ತು, ಮನೆ ಬಿಟ್ಟು ಹೋಗೋಕ್ಕಾಗ್ತಾ ಇರಲಿಲ್ಲ.
ಹೌದು.
ಮನೇಲಿ ಇವರಿಬ್ಬರೇ ಫ್ಯಾಮ್ಲಿ ಪರ್ಸನು.
ಫಸ್ಟ್ ಆಫ್ ಆಲ್ ನೀವು ಫ್ಯಾಮಿಲಿ ಪರ್ಸನ್.
ಮನೇಲಿ ಇವರನ್ನ ಮಗನೂ ಚಿಕ್ಕವನು, ಇವರು ಆಫೀಸಿಗೆ ಹೋಗ್ತಾಯಿದ್ರು. ಸೊ ಅಡುಗೆ ಗಿಡ್ಗೆ ಎಲ್ಲ ಮಾಡಲೇಬೇಕಲ್ಲ, ಅವರು ಅವರಾಗೆ ಮಾಡ್ಕೊಳ್ಳೋ ಥರ ಏನು ಇರಲಿಲ್ಲ. ಆ ಕಾರಣ ಹೌದು.
ಎಲ್ಲ ರೆಡಿ ಇಟ್ಟು ಜಸ್ಟ್ ಲೈಕ್ ವರ್ಕಿಂಗ್ ವುಮನ್ ತರ.
ಹಾಂ, ಸೊ ಆ ಕಾರಣದಿಂದ ನಾವು ಊರಿಂದ ಊರಿಗೆ ಹೋಗೋಕ್ಕಾಗ್ತಿಲ್ಲ. ಹಾಗಾಗಿ ಸುಮಾರು ಸಿನಿಮಾಗಳು ನನ್ನ ಕೈ ಬಿಟ್ಟು ಹೊಟ್ಟೋಯ್ತು.
ಓಕೆ.
ನಾ ಸಿನಿಮಾ ಮಾಡಲ್ಲ ಅಂತ ಅವರೇ ಡಿಸೈಡು ಮಾಡ್ಕೊಂಬಿಟ್ರು, ಕರೆಯೋದು ಬಿಟ್ಬಿಟ್ರು.
ಓಕೆ.
ಸೊ ಸೀರಿಯಲ್ ನಿರಂತರವಾಗಿ ಸಾಗ್ತಾ ಇದೆ ಇದುವರೆಗೂ.
ನೀವು tn seetharam sir ಅವರ ಟೀಮ್ ಜಾಯಿನ್ ಆದಮೇಲೆ ಭಾಳಷ್ಟು ಸೀರಿಯಲ್ ಮಾಡಿದ್ರಿ. ಅದರಲ್ಲಿ ನಿಮಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಸಿಕ್ಕಿದ್ದು ಯಾವ ಸೀರಿಯಲ್ಗೆ?
ನಾನು ಹೇಳಿದರೆ ಉತ್ಪ್ರೇಕ್ಷೆ ಆಗುತ್ತೋ ಏನೋ, ಬಟ್ ನಾನು ಯಾವ ಪಾತ್ರ ಮಾಡಿದ್ರು ಜನ ಅದನ್ನು ಮೆಚ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಮಿಕ್ಸ್ಡು. ಇವಾಗ ಮುಕ್ತ ಮುಕ್ತಾದಲ್ಲಿ ನಾನು CSP ಅನ್ನೋ ಲಾಯರ್, ಅಂದರೆ tn Sitaram sir lawyer assistant.
ಹೌದು
ಅದ್ರೊಳಗೆ ನಾನು ಅವ್ರಿಗೆ ತುಂಬ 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 ಪ್ರಾಣ ತಿಂತಾ ಇರ್ತೀನಿ. ನಾನು ಪೆದ್ದ ಪೆದ್ದಾಗಿ ಆಡಿಕೊಂಡು ಅವ್ರ ಕೆಲಸ ಎಲ್ಲ ಕೆಡಿಸ್ತಾ ಇರ್ತೀನಿ, ಅವ್ರಿಗೆ ಬರೋ ಫೀಸೆಲ್ಲ ತಪ್ಪಿಸ್ತಾ ಇರ್ತೀನಿ.
ಹೌದು.
ಹಾಗಾಗಿ ಜನ ನನ್ನನ್ನು ಬೈಯೋಕ್ಕೆ ಶುರು ಮಾಡಿಬಿಟ್ಟಿದ್ರು.
ಆ ಇನ್ನೋಸೆಂಟ್ ರೋಲಿಗ
ಹ್ಞೂ ಹೌದು, ಕೆಲವರು ಅದನ್ನು ಹೊಗಳಿದ್ರು ಕೂಡ ಇನ್ನು ತುಂಬ ಜನ ಬೈಯೋಕ್ಕೂ ಶುರು ಮಾಡಿಬಿಟ್ಟಿದ್ರು. ಏನ್ರಿ ಹಂಗೆ ತಲೆ ಕೆಡಿಸ್ತೀರಾ ಸರ್ದು, ನಿಮ್ಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಅದೇನು ಪಾತ್ರ ಮಾಡ್ತೀರಾ ರೀ ನೀವು, ನಿಮ್ಮಂತಾರು ಸಿಕ್ಬಿಟ್ರು ಗೋವಿಂದ ಎಲ್ರು ಅಂತ ಬೈಯೋಕ್ಕೆ ಶುರು ಮಾಡಿಬಿಟ್ರು.
ಹೋಗಿದ್ ಕಡೆ ಎಲ್ಲ ಏನೇ.
ಆದ್ರೆ ನಂಗೆ ಅದೊಂಥರ ಖುಷಿ ಕೊಡ್ತಾ ಇತ್ತು.
ಖುಷಿ.
ಆಮೇಲೆ ಹಾಗೇನೆ ಇನ್ನೊಂದು, ಅದಕ್ಕಿಂತ ಮುಂಚೆ ಮುಕ್ತ ಅಂತ ಒಂದು ಸೀರಿಯಲ್ ಬಂತು ಸರ್ದೇನೆ.
ಹೌದು.
ಅದ್ರೊಳಗೆ ಸೀರಿಯಸ್ ಪಾತ್ರ, ತುಂಬ ಎಮೋಷ್ನಲ್ ಪಾತ್ರ, ಅದನ್ನು ತುಂಬ ಜನ ಇಷ್ಟಪಟ್ಟರು.
ಹ್ಮ್ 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 ಹ್ಮ್
ಅಂದರೆ ನನ್ನ ಅದೃಷ್ಟಕ್ಕೆ ನನಗೆ ಎಲ್ಲ ಮೇರು ನಿರ್ದೇಶಕರು, ಕನ್ನಡದ ಎಲ್ಲ ಮೇರು ನಿರ್ದೇಶಕರು, tn Sitaram, Sethuram, Girish Kasaravalli, T Seshadri, Phani Ramachandra, Ravi Kiran, Vinu Balanja, Vinod Dondade, ಹೀಗೆ ಒಂದು ಪೂರ್ತಿ ಲಿಸ್ಟೇ ಇದೆ.
ಎಲ್ಲ ಗ್ರೇಟ್ ಸೀರಿಯಲ್ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀರಾ ನೀವು.
ಹೌದು, ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ಕಿದ್ದೇ ನನ್ನ ಅದೃಷ್ಟ.
ಹ್ಮ್
ಅದೊಂಥರ ತುಂಬ ನನಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ಲ, ಅದು ಕೊಟ್ಟಿತ್ತು ನನಗೆ. ಅಂದರೆ ನಾನಾಗೇ ಏನೂ ಮಾಡಿಲ್ಲ, ಅವ್ರು ಹೇಳಿದ್ದನ್ನು ನಾನು ಮಾಡಿದಷ್ಟೆ. ಅಂದರೆ ಡೈರೆಕ್ಟ್ರಿಗೆ ಏನು ಬೇಕು ಅಂತ ಕೇಳ್ತಾರೋ ಅದನ್ನು ಮಾಡೋ ಪ್ರಯತ್ನ ಪಟ್ಟೆ. ಈಗ ನೀರು ಯಾವ ಬಾಟ್ಲಲ್ಲಿ ಹಾಕಿದ್ರೆ ಆ ಶೇಪ್ ತಗೊಳುತ್ತೋ ಹಾಗೆ ಯಾವ ಡೈರೆಕ್ಟ್ರಿಗೆ ಏನು ಹೇಳಿದರೆ ಅದನ್ನು ಮಾಡ್ತಾಯಿದ್ದೆ. ಪ್ರತಿಯೊಬ್ಬ ಡೈರೆಕ್ಟ್ರಿಗೂ ಬೇರೆ ಬೇರೆಯೇ ಒಂದು ಸ್ಟೈಲ್ ಇರುತ್ತೆ.
ಹ್ಮ್
ಫಣಿ ರಾಮಚಂದ್ರ ಅವ್ರದ್ದೇ ಬೇರೆ ಸ್ಟೈಲು, ಇವ್ರು tn seetharam ಸರ್ದೇ ಬೇರೆ, ಪಿ ಶೇಷಾದ್ರಿ ಅವ್ರದ್ದೇ ಬೇರೆ. ಆದರೆ ಒಂದು ವಿಷಯ ಏನಪ್ಪ ಅಂತಂದ್ರೆ ಎಲ್ಲರೂ ಓಪನ್ ಮೈಂಡೆಡ್ ಆಗಿದ್ದರು. ನಮಗೇನಾದರೂ ಡೌಟ್ ಬಂತು ಅಂತಂದರೆ ಅದಕ್ಕೆ ಕ್ಲಿಯರ್ ಮಾಡ್ತಾಯಿದ್ರು. ಹೇಳಿದ್ ಮಾಡಿ ಸಾಕು ಅಂತ ಯಾರೂ ಹೇಳಿಲ್ಲ ಇದುವರೆಗೂ.
ಹ್ಮ್ ಓಕೆ
ತುಂಬ ಒಂಥರ ಅವ್ರಿಗೂ ಆ ಒಂದು ಹೇಳ್ಕೊಡ್ಬೇಕು ಮಾಡಬೇಕು ಅನ್ನೋ ಖುಷಿಲಿ ಹೇಳ್ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಆ ಕಾಲನೇ ಬೇರೆ ಬಿಡಿ, ಆ ಕಾಲ.
ಸೊ ನಿಮಗೆ ಮ್ಯಾಮ್ ಸೀರಿಯಲ್ ಲೈಫ್ ಅಂದ್ರೆ ನೀವೇ ಹೇಳಿದ್ರಿ ಆ ಕಾಲಕ್ಕೂ ಈ ಕಾಲಕ್ಕೂ ಬಹಳ ಡಿಫ್ರೆನ್ಸ್ ಇದೆ ಅಂತ. ಸೊ ಓಕೆ, ಈಗಿನ ಕಾಲದ ಸೀರಿಯಲ್ಗಳಲ್ಲಿ ಹೇಗಿರುತ್ತೆ ವಾತಾವರಣ, ಹೇಗೆ ನೀವು ಅದನ್ನ, ಅಂದ್ರೆ ಬೀಯಿಂಗ್ ಎ ಸೀನಿಯರ್ ಆಕ್ಟ್ರೆಸ್ ಅದನ್ನ ಹೇಗೆ ಅನ್ಸುತ್ತೆ ನಿಮ್ಗೆ, ಏನ್ ಬದಲಾವಣೆಗಳಾಗಿದೆ, ಏನ್ ಆಗ್ಬೇಕು ಅನ್ಸತ್ತೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಹೋಮ್ ಟೂರ್ಗಳಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.